ಬ್ರೋ ನನಗೆ ಕೆಟ್ಟದಾಯ್ತು, ಬ್ರೋ ನನಗೆ ಯಾವ ಹುಡುಗಿನೂ ಬೀಳ್ತಾ ಇಲ್ಲ, ಬ್ರೋ ನಮ್ಮ ಫ್ರೆಂಡ್ಸ್ ಎಲ್ಲ ನನಗೆ ಮೋಸ ಮಾಡಿದ್ರು, ಬ್ರೋ ನನಗೆ ಲಕ್ ಅನ್ನೋದಿಲ್ಲ, ಬ್ರೋ ನನಗೆ ಯಾಕೆ ಬ್ರೋ ಈ ಥರ ಆಗುತ್ತೆ, ಈ ಥರ ಎಲ್ಲ ತುಂಬಾ ಜನ ಯೋಚನೆ ಮಾಡ್ತಾ ಇರ್ತಾರೆ. ಸೊ ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ವಿಡಿಯೋ ಮಾಡ್ತಾ ಇರೋದು ಇವಾಗ ಹೇಳಿದ ಈ ಐದು ಉದ್ದೇಶಗಳಿಗೆ ವಿಡಿಯೋ. ಸೊ ಈ ಥರ ಯಾಕೆ ಆಗುತ್ತೆ, ಸೊ ಯಾಕೆ ಆಗ್ಬಾರ್ದು, ಏನಕ್ಕೆ ಆಗ್ತಿದೆ, ಎಲ್ಲ ಆಗ್ತಿದೆ, ಈ ಥರ ಆಗ್ಬಾರ್ದು ಅಂದ್ರೆ ಏನ್ ಮಾಡ್ಬೇಕು, ಇದ್ರ ಬಗ್ಗೆ ನಾನು ವಿಡಿಯೋ ಮಾಡಿದ್ದೀನಿ. ಕಮ್ let's go, video ಒಳಗಡೆ ಹೋಗೋಣ ಬನ್ನಿ. ಬ್ರೋ ನನಗೆ ಕೆಟ್ಟದಾಗ್ತಿದೆ, ಯಾಕೆ ಕೆಟ್ಟದಾಯ್ತು, ಎಲ್ಲಿ ಕೆಟ್ಟದಾಯ್ತು, ಕೆಟ್ಟದ್ ನಡೆಯೋ ಜಾಗದಲ್ಲಿ ನೀನ್ ಯಾಕೆ ಹೋಗಿದ್ದೆ? ಹೋಗಿಲ್ಲ ಬ್ರೋ, ಆದ್ರೂ ಕೆಟ್ಟದಾಯ್ತು ಅಂತೀರಾ? ಹಾಗಾದ್ರೆ ನಾನು ಹೇಳೋದ್ನ ಕೇಳಿಸ್ಕೊ. ಬೆಳಗ್ಗೆ ಎದ್ದು ಹಲ್ಲುಜ್ಜಿ ಸ್ನಾನ ಮಾಡಿ ರೆಡಿಯಾಗಿ ತಿಂಡಿ ತಿಂದು ಕಾಲೇಜ್ಗೆ ಹೋಗು. ರೋಡ್ ಮೇಲೆ ಹೋಗ್ಬೇಡ, ಫುಟ್ಪಾತಲ್ಲಿ ಹೋಗು. ಮೊಬೈಲ್ ಯೂಸ್ ಮಾಡ್ಕೊಂಡಲ್ಲ, ಮೊಬೈಲ್ನ ಜೋಬಲ್ಲಿ ಇಟ್ಕೊಂಡು ಹೋಗು. ಸೇಫ್ ಆಗಿ ಹೋಯ್ತ್ಯಾ, ಸೇಫ್ಟಿನೂ ಇರುತ್ತೆ. ಬಸ್ಸಲ್ಲಿ ಸೀದಾ ಕಾಲೇಜ್ಗೆ ಹೋಗು, ಪಾಠ ಕೇಳು, ಕಾಲೇಜ್ ಮುಗಿಯುತ್ತೆ, ಸೀದಾ ಮನೆಗೆ ಬಾ. ಸೊ ಮನೆಗೆ ಬಂದ್ಮೇಲೆ ಮೊಬೈಲ್ ನೋಡು, ನಿನಗೆ ಏನೇನು ಅನ್ಸುತ್ತೆ ಅದೆಲ್ಲ ಮಾಡು. ಸೊ ವಾಶ್ರೂಮೇಷನ್ ಸೇರಿ ಈಗ ಊಟ ಮಾಡಿ ಮನೆಗೋ. ಸೊ ಮತ್ತೆ ಬೆಳಗ್ಗೆ ಎದ್ದು ನಾನು ಹೇಳ್ದಾಗೆ ಮಾಡು. ಸೊ ಇದಿಷ್ಟಲ್ಲಿ ಕೆಟ್ಟದ್ದು ನಿನ್ಗೆಲ್ಲಾಯ್ತು, ಹೇಗಾಯ್ತು? ಸೇಫ್ಟಿ ಕಾಲೇಜ್ಗೆ ಹೋದೆ, ಸೇಫ್ಟಿಯಾಗಿ ಮನೆಗೆ ಬಂದೆ. ಬೇಡದೇ ಇರೋ ಕೆಲಸ ಮಾಡಿದ್ರೆ, ಬೇಡದೇ ಇರೋ ಫ್ರೆಂಡ್ಸ್ ಸಹವಾಸ ಮಾಡಿದ್ರೆ ಕೆಟ್ಟದಾಗುತ್ತೆ. ಸೊ ನಿನ್ನ ಏಜಿಗೆ, ನಿನ್ನ ಲೈಫಿಗೆ, ನೀನಿರೋ ಸಿಚುವೇಶನ್ ಅಲ್ಲಿ ಯಾವ್ದು ಬೇಕು, ಎಷ್ಟು ಬೇಕು ಅಷ್ಟನ್ನ ಮಾತ್ರ ತಗೋ, ಅಷ್ಟನ್ನ ಮಾತ್ರ ಮಾಡು. ಸೊ ಅವಾಗ ನಿನಗೆ ಕೆಟ್ಟದ್ದು ಅನ್ನೋದು ಪದ ಹತ್ರದಲ್ಲೂ ಇರಲ್ಲ, ಲೈಫಲ್ಲಿ ಅಟೆಂಡು ಆಗಲ್ಲ. ಗೊತ್ತಾಯ್ತಾ? ಬ್ರೋ ನನಗೆ ಹುಡುಗಿ ಬೀಳ್ತಿಲ್ಲ, ಏನಕ್ಕೆ ಬೀಳ್ಬೇಕು? ಇದ್ರೆ ನಾಳೆನೆ ಕೈದು ಮಕ್ಳು ಉಡ್ಸ್ಬಿಡ್ತೀಯಾ? ಇಲ್ಲ. ತೀಟೆ ತೀರಿಸ್ಕೊಂಡು ಕೈ ಬಿಡ್ತೀಯಾ? ಅವಳೇನ್ ಸುಮ್ನೆನಾ? ಅವಳು ನಿನ್ನ ಹತ್ರ ಏನೇನ್ ಪೀಕ್ಕೋಬೇಕೋ ಪೀಕೊಂಡು ಆಮೇಲೆ ಅವಳು ನಿನ್ ಕೈ ಕೊಡ್ತಾಳೆ. ಅವಳೇ ನಾನು ಹೇಳದ್ನಲ್ಲ ನಿನಗೆ. ಸೊ ಮನೆಯಿಂದ ಕಾಲೇಜ್ಗೆ ಹೋಗು, ಕಾಲೇಜಿಂದ ಮನೆಗೆ ಹೋಗು ಅಂತ. ಸೊ ಇದೇ ತರ ನೀನು ಚೆನ್ನಾಗಿ ಓದಿ ಒಳ್ಳೆ ಕೆಲಸ ಗಿಟ್ಟಿಸ್ಕೊಂಡ್ರೆ ನೀನ್ ಬೀಳೋದಲ್ಲ, ನಿನ್ಗೆ ತುಂಬಾ ಜನ ಬೀಳ್ತಾರೆ. ನಿನಗ್ ಬೀಳೋ ಅಷ್ಟು ಜನ ಹುಡುಗಿರಲ್ಲಿ ನೀನು ಒಳ್ಳೆ ಹುಡುಗಿನ ನೋಡಿ ಮದ್ವೆ ಆದ್ರೆ ನಿನ್ ಲೈಫಿಗೆ ಉದಾಹರಣೆಯಾಗಿ ರಾಕಿಂಗ್ ಸ್ಟಾರ್ ಯಶ್ ಅವ್ರ ಫ್ಯಾಮಿಲಿ, ನಮ್ಮ ಕಿಂಗ್ ಕೊಹ್ಲಿ ಅವ್ರ ಫ್ಯಾಮಿಲಿ ಎಕ್ಸಾಂಪಲ್ ಆಗುತ್ತೆ. ಇಲ್ಲ ಅಂದ್ರೆ ಚಂದನ್ ನಿವೇದಿತಾ, ಇಲ್ಲ ನಾಗ ಚೈತನ್ಯ ಸಮಂತ, ಈ ಫ್ಯಾಮಿಲಿ ಎಕ್ಸಾಂಪಲ್ ಆಗ್ಬಿಡುತ್ತೆ. ಡೈವರ್ಸ್ ಆದ ಇಬ್ರು ಕಪಲ್ಸ್ ಹತ್ರನೂ ದುಡ್ಡಿದೆ, ಬಟ್ ದುಡ್ಡು ಎಲ್ಲಾನು ಕೊಡ್ಬೋದು. ಮನಸ್ಸಾಕ್ಷಿ ಇಷ್ಟಪಡೋದು ಅಂದ್ರೆ ಇನ್ನರ್ ಫೀಲಿಂಗ್ ಅಂತಾರಲ್ಲ, ಅದನ್ನ ಸ್ಯಾಕ್ರಿಫೈಸ್ ಮಾಡೋದು ಹೆಂಡತಿ ಮಕ್ಕಳು ಅಪ್ಪ ಅಮ್ಮ ಇಂದ ಮಾತ್ರ ಸಾಧ್ಯ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಆದ್ರೆ ಪಾರ್ಟ್ ಟು ಬರುತ್ತೆ. ಬ್ರೋ ನನ್ನ ಫ್ರೆಂಡ್ ಮೋಸ ಮಾಡಿದ್ರು, ಬ್ರೋ ನನಗೆ ಲಕ್ ಅನ್ನೋದೇ ಇಲ್ಲ, ಬ್ರೋ ನನಗೆ ಯಾಕೆ ಈ ತರ ಆಗುತ್ತೆ, ಈ ಮೂರ್ ಬಗ್ಗೆನೂ ನಾನು ಒಂದೇ ವಿಡಿಯೋದಲ್ಲಿ ಪಾರ್ಟ್ ಟೂ ಅಲ್ಲಿ ತಿಳಿಸ್ತೇನೆ. ಓಕೆನಾ ಗೈಸ್? ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ಸಪೋರ್ಟ್ ಮಾಡಿ ಪ್ಲೀಸ್. Bye guys.